ರಾಜಕಾರಣಿಗಳು, ಸಾಹಿತಿಗಳೆಲ್ಲ ಸೇರಿ ನಿನ್ನೆ ಮಾಡಿದ್ದಾರೆ. ಯಾವ ಸಭೆ ನಿನ್ನೆ ದಿವಸ ಅದರದ್ದು ಯಾವ ಪಾವಿತ್ರ್ಯತೆ ಇರಬೇಕಾಗಿತ್ತು ಆ ಸಭೆಯಲ್ಲಿ, ನಮ್ಮ ರಾಜಕಾರಣಿಗಳು ಮುಖ್ಯಮಂತ್ರಿಯಾದಿಯಾಗಿ ಸೇರಿ ಆ ಪಾವಿತ್ರ್ಯತೆಯೇ ನೆನ್ನೆ ಹಾಳಾಗೋಯ್ತು. ಚಾಮುಂಡೇಶ್ವರಿ ಬಗ್ಗೆ ಭಾಳ ಲಘುವಾಗಿ ಮಾತಾಡ್ತಾ ಇದ್ದಂಥ ಸಿದ್ದರಾಮಯ್ಯನವರು ಈ ಹಿಂದೆ ತಮ್ಮ ಇಡೀ ಭಾಷಣದಕ್ಕೂ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಬೇಡ್ತಾ ಇದ್ರು ಮತ್ತು ಇಡೀ ರಾಜಕಾರಣದ ಗಮಲು ಇಡೀ ಕಾರ್ಯಕ್ರಮದಲ್ಲಿ. ಯಾರು ಉದ್ಘಾಟನೆಗೋಸ್ಕರ ಬಂದಿರೋ ಈ ನಾಡಿನ ಸಾಹಿತ್ಯದ ದಿಗ್ಗಜ ಹಂಪ ನಾಗರಾಜ್ ಅವರು ಕೂಡ ರಾಜಕೀಯ ಭಾಷಣನೇ ಮಾಡಿಬಿಟ್ರು. ನನ್ನ ಇಡೀ ಕಾರ್ಯಕ್ರಮ ರಾಜಕೀಯಮಯವಾಗಿ ಒಂಥರ ಹೊಲಸು ಕಾರ್ಯಕ್ರಮ ಆಗುತ್ತದೆ. ಎಲ್ಲರೂ ಕೂಡ ಭಕ್ತಿ ಭಾವ, ದಸರಾ, ಸಂಸ್ಕೃತಿ, ಸಂಸ್ಕಾರ, ಯದುವಂಶದ ಅರಸರು, ಚಾಮುಂಡಿ ತಾಯಿ, ಅವಳು ಸತ್ಯ ಹೇಗೆ ನಡ್ಕೊಂಬತ್ತು ದಸರಾ, ಜನರ ಆಶೀರ್ವಾದ, ಜನರ ಸಹಭಾಗಿತ್ವ, ಜನ ಸಹಕಾರ, ಇವೆಲ್ಲ ಏನೂ ಮಾತಾಡಲಿಲ್ಲ ಯಾರು ಕೂಡ. ಹಾಗಾಗಿ ದಸರಾ ಉದ್ಘಾಟನೆಯ ಮೊದಲ ದಿನದ ಸಮಾರಂಭವನ್ನು ಭಾಳ ಕೆಳಮಟ್ಟಕ್ಕೆ ನಮ್ಮ ರಾಜಕಾರಣಿಗಳು ಇಳಿಸಿಬಿಟ್ಟಿರೋದು. ಬಹುಶಃ ಇನ್ನೆಂದು ಆ ಕಾರ್ಯಕ್ರಮ ಬೇಡವೇ ಬೇಡ ಅಂತ ಅನ್ನಿಸ್ಬಿಟ್ಟಿದೆ ಎಲ್ಲರಿಗೂ. ಯಾಕೆ ಬೇಕು ಆ ಕಾರ್ಯಕ್ರಮ ಅಲ್ಲಿ? ಹಾಗಾಗಿ ಆ ನಂತರದಲ್ಲಿ ಆ ಕಾರ್ಯಕ್ರಮದಲ್ಲೇ ಸಿದ್ದರಾಮಯ್ಯನವರು ನಾನೇನೂ ತಪ್ಪು ಮಾಡಿಲ್ಲ, ನಾನೇನೂ ತಪ್ಪು ಮಾಡಿಲ್ಲ, ನಾನೇನೂ ತಪ್ಪು ಮಾಡಿಲ್ಲ, ಎಲ್ಲಿ ಯಾಕೆ ಬೇಕದು? GT ದೇವೇಗೌಡರು ಅಯ್ಯೋ ಅಯ್ಯೋ ನಿನ್ನೆ ಭಾಳ ಪರಾಕ್ರಮ ಅವ್ರದ್ದು, ಏನು ಕೂಗಾಟ, ಕಿರಿಚಾಟ, ಭಾಷಣ, ಸಿದ್ದರಾಮಯ್ಯನವ್ರನ್ನ ಹೊಗಳಿದ್ದು ಹೊಗಳಿದ್ದು ಅಂತ ಯಾಕೆ ಬರೀ ಒಂಥರ ಬೂಟಾಟಿಕೆ. ನನಗನ್ನಿಸ್ತದೆ ಅಷ್ಟೆಲ್ಲ ಸಿದ್ದರಾಮಯ್ಯನವ್ರನ್ನ ಈ GT Deve Gowda ಹೊಗಳಬೇಕು ಅಂದರೆ ಇವರು ಕೂಡ ಮೂಡ ಫಲಾನುಭವಿ ಇರಬೇಕು, ಮೂಡ ಫಲಾನುಭವಿ ಇರಬೇಕು. ಅಷ್ಟೆಲ್ಲ ಹೊಗಳಬೇಕಾದಂಥ ಅವಶ್ಯಕತೆ ಇರಲಿಲ್ಲ ನಿನ್ನೆ ದಿವಸ.
ಇಡೀ ಕಾರ್ಯಕ್ರಮವನ್ನೇ ಹೊಲಸು ಗೊಂದಲಮಯ ಮಾಡಿಬಿಟ್ಟ GT ದೇವೇಗೌಡರು. ಕ್ಷಮೆ ಇಲ್ಲ ಅದಕ್ಕೆ, ಯಾರು ಕ್ಷಮೆನೇ ಇಲ್ಲ ಅದಕ್ಕೆ ನಿನ್ನೆ ಕಾರ್ಯಕ್ರಮ. ಆ ನಂತರದಲ್ಲಿ ಹಂಪ ನಾಗರಾಜನಯ್ಯನವರು ಕೂಡ ಅದನ್ನು ಒಂದು ರೀತಿಯಲ್ಲಿ ಅವರು ರಾಜಕೀಯದ ಭಾಷಣನೇ ಮಾಡಾಕ್ಬಿಟ್ರು ನಿನ್ನೆ ದಿವಸ. ಹೀಗೆ ದಸರಾ ಉದ್ಘಾಟನಾ ಕಾರ್ಯಕ್ರಮ ತಮ್ಮ ತಮ್ಮ ಬೆನ್ನು ತಟ್ಕೊಳ್ಳೋದು, ತಮ್ಮ ತಮ್ಮನ್ನು ತಾವೇ ಹೊಗಳ್ಕೊಳ್ಳೋದು, ಮಹಾರಾಜರ ಬಗ್ಗೆ ಆಗಲಿ ಚಾಮುಂಡಿ ಬಗ್ಗೆ ಆಗಲಿ ಏನೇನು ಮಾತಾಡಿದೇನೆ ಅದು ಒಂದು ರೀತಿ ನೀರಸವಾಗಿ ಹೋಯ್ತು. ಇಡೀ ದಸರಾ ಕಾರ್ಯಕ್ರಮವನ್ನೇ ಪ್ರಾರಂಭದ ದಿನವೇ ಒಂದು ರೀತಿ ಜನಕ್ಕೆ ಬೇಜಾರು ಬರೋ ಥರ ಮಾಡಾಕ್ಬಿಟ್ರು. ಈಗ ಸರ್ಕಾರ ಬೀಳಿಸೋ ಮಾತು ಯಾರೂ ಹೇಳಿಲ್ಲ. ಯಾರು ಹೇಳಿದ್ದಾರೆ ಸರ್ಕಾರ ಬೀಳಿಸ್ತೀವಿ ಅಂತಂತೇಳಿ? ಸುಮ್ಮನೆ ಇವರೇ ಕುಣಿಯೋದು, ಸರ್ಕಾರ ಬೀಳಿಸ್ತಾರೆ, ಸರ್ಕಾರ ಬೀಳಿಸ್ತಾ ಇದ್ದಾರೆ. ಯಾಕೆಂತಾದರೆ ರಾಜಭವನ, ರಾಜ್ಯಪಾಲರು, ಹೈಕೋರ್ಟ್, ಜನಪ್ರತಿನಿಧಿಗಳ ಕೋರ್ಟು, ಲೋಕಾಯುಕ್ತ ಎಲ್ಲ ಬಳಸ್ಕೊಂಡು ಬಂದಾಯಿತು. 14 ಸೈಟು ಬಳಸ್ಕೊಂಡ್ಬಂದಾಯ್ತು. 14 ಸೈಟು ಎಲ್ಲ ಕೋರ್ಟ್ಗಳು ಎಲ್ಲ ಏನು ಹೇಳಿದ್ರು ಎನ್ಕ್ವೈರಿ ಆಗಲಿ. ನನಗೆ ಅನ್ನಿಸ್ತದೆ ಈ ನಮ್ಮ ರಾಜಕಾರಣಿಗಳು ಓದಲ್ವ ಇವ್ರು ಯಾರು? ಸಿದ್ದರಾಮಯ್ಯನಾದಿಯಾಗಿ ಈ ಮಂತ್ರಿಗಳಾಗಲಿ ಶಾಸಕರುಗಳಾಗಲಿ ಏನೂ ಮಾಡಿಲ್ಲ ನಾವು, ಏನೂ ಮಾಡಿಲ್ಲ ನಾವು. ಅಯ್ಯೋ ದೇವ್ರೇ, ನಾಗಪ್ರಸನ್ನ ಎಷ್ಟು ಚೆನ್ನಾಗಿ ಜಡ್ಜ್ಮೆಂಟ್ ಬರೆದಿದೆ, 194 ಪೇಜ್ಗಳನ್ನ ಯಾಕೆ ಓದ್ತಾ ಇಲ್ಲ ಸಿದ್ದರಾಮಯ್ಯ? ನೀವು ಲಾಯರ್ ಅಂತೀರ, ನೀವು ಓದಿಲ್ವೇನೋ ಜಡ್ಜ್ಮೆಂಟ್ನ ನೀವು? ಛೇ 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 ಛೇ, ಜಡ್ಜ್ಮೆಂಟ್ ಓದದೆ ಯಾಕೆ ಮಾತಾಡ್ತೀರಲ್ರು ಕೂಡ? ಆಮೇಲೆ ಕೊನೆಗೆ ಏನಾಯಿತು? ಯಾವಾಗ ED ಎಂಟ್ರಾಯಿತು, ಹೆದರಿಕೆ ಶುರುವಾಯಿತು. ED ಎಂಟ್ರಾಗ್ತಿದ್ದಂಗೆ ಒಂದು ಭಾವನಾತ್ಮಕ ಕಾಗದದ ಮೂಲಕ ಸಿದ್ದರಾಮಯ್ಯನವರ ಪತ್ನಿಯವರು ಮೂಡಾಕ್ಕೆ ಸೈಟ್ಗಳನ್ನ ಹಿಂತಿರುಗಿಸಿದ್ದಾರೆ.
ಹಿಂತಿರುಗಿಸಿದ್ದಾರೆ. ಅದಲ್ಲ, ಹಿಂತಿರುಗಿದ ತಕ್ಷಣವೇ, ಹಿಂತಿರುಗಿಸಿದ ತಕ್ಷಣವೇ ಅಪರಾಧ ಏನು ಹೊತ್ಕೊಂಡು ಲಾನಲ್ಲಿ ಜ್ಯೂರಿಸ್ಪ್ರುಡೆನ್ಸ್ ಅಂತ, ನಾವೆಲ್ಲ ಲಾ ಸ್ಟೂಡೆಂಟ ಓದಿರೋರು. Accepting the offence doesn't take away the offence ಅಂತ ಇದರಲ್ಲಿ. ಅಪರಾಧವನ್ನು ನಾನು ಒಪ್ಕೊಂಡ ತಕ್ಷಣ ನನ್ನ ಅಪರಾಧ ಏನು ಹೊಟ್ಟೋಗಲ್ಲ, ಉಳೀತದೆ, ಅಲ್ಲೇ ಇರ್ತದೆ.